ನಮಸ್ಕಾರ ಎಲ್ಲರಿಗೂ, ಪ್ರಿಯಾಸ್ ಕಿಚನ್ಗೆ ಸ್ವಾಗತ. ನೋಡ್ರಿ, ನಾವಿವತ್ತ ಮಸ್ತಂಗೆ ಒಂದ ಪಲ್ಯ ರೆಸಿಪಿ ತೋರ್ಸಾತೀವು. ಈ ಪಲ್ಯ ಇತ್ತಂದ್ರ ಬಿಸಿ ಬಿಸಿ ರೊಟ್ಟಿ ಜೊತೆ ಅಂತರು ಒಂದ್ ಎರಡು ರೊಟ್ಟಿ ತಿನ್ನೋರ ನಾಲ್ಕು ರೊಟ್ಟಿ ತಿಂತಾರೋ ಅಷ್ಟು ಟೇಸ್ಟ್ ಅನಸ್ತತಿ. ನಾವಿವತ್ ನೋಡ್ರಿ ಅವರಿಕಾಯಿ ಪಲ್ಯ ಮಾಡೇ ತೋರ್ಸಾತೀವಿ ನಿಮ್ಗ. ಯಾವ ರೀತಿ ಮಾಡೋದಂತ ಹೇಳ್ತನು. ಇಲ್ಲಿ ನೋಡ್ರಿ, ಅವರಿಕಾಯಿ ಪಲ್ಯ ಮಾಡಾಕ ಇಲ್ಲಿ ಏನೈತ್ಲ, ನಾವ ಇಲ್ಲಿ ಅವರಿಕಾಯಿ ಚಂದಂಗಿ ಈ ರೀತಿ ಎಲ್ಲ ಸುಲದ್ ಇಟ್ಕೊಂಡ ಅದನ್ನ ಕುದಿಸಿ ತಕೊಂಡಿದ್ವಿ ನೋಡ್ರಿ. ಇಷ್ಟು ಕುದಿಸಿದ್ರ ಸಾಕ್ರಿ, ಜಾಸ್ತಿ ಕುದಿಸೋ ಅವಶ್ಯಕತೆ ಇಲ್ಲ. ನೋಡ್ರಿ, ಕೆಲವೊಬ್ರು ಎಣ್ಣೆಗ್ ಹುರಿದು ಮಾಡ್ತಾರೋ, ನಾವೇನೈತ್ಲ ಕುದಿಸೇ ಮಾಡೇ ತೋರ್ಸಿದ್ವಿ ನೋಡ್ರಿ. ಇಲ್ಲಿ ನೋಡ್ರಿ, ಒಂದ ತವಾ ಕಾಯಕಿಟ್ಟಿದ್ವಿ, ಅದಕ್ಕೆ ಒಂದ್ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕಿದ್ವಿ ರೀ. ಜೀರಿಗೆ ಆದ್ಮೇಲೆ ನೋಡ್ರಿ, ಇಲ್ಲಿ ಒಂದು ಟೊಮೆಟೊ ಹೆರ್ಚಿಟ್ಟಿದ್ವಿ, ಅದಾದ್ಮೇಲೆ ಒಂದು ಈರುಳ್ಳಿ ಹೆರ್ಚಿಟ್ಟಿದ್ವಿ. ಅವನ್ನೆರಡು ಅದ್ರೊಳಗೆ ಸೇರಿಸಿ ಚಂದಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ರೀತಿ ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಚಂದಂಗೆ ಫ್ರೈ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಇವಾಗ ಫ್ರೈ ಆಗೈತಿ. ಇದಕ್ಕೆ ಏನೈತ್ಲ, ರುಚಿಗೆ ತಕ್ಕಷ್ಟನ ಖಾರ ಹಾಕತ್ತೀವಿ ನೋಡ್ರಿ. ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡ, ಕೆಲವೊಬ್ರು ಜಾಸ್ತಿ. ಇದಕ್ಕೆ ಏನೈತ್ಲ, ಅವ್ರಿಕಾಳು ಪಲ್ಯ ಮಾಡ್ಬೇಕಂದ್ರ ಸ್ವಲ್ಪ ಏನೈತ್ಲ, ನೀವು ಅವ್ರಿಕಾಯಿ ಪಲ್ಯ ಮಾಡುವಾಗ ಒಂದ್ ಸ್ವಲ್ಪ ಖಾರ ಜಾಸ್ತಿನ ಹಾಕ್ಬೇಕ್ರಿ, ಅಂದ್ರೆ ಟೇಸ್ಟ ಚಲೋ ಕೊಡ್ತೈತಿದ. ನೋಡ್ರಿ, ಈ ರೀತಿಯಾಗಿ ಖಾರ ಹಾಕಿ ಚಂದಂಗೆ ತಿರ್ವಾಡ್ಕೋಬೇಕ್ರಿ ಅದನ್ನ. ಅದಾದ್ಮೇಲೆ ನೋಡ್ರಿ, ಇದಕ್ಕೆ ಏನೈತ್ಲ, ಒಂದ್ ಸ್ವಲ್ಪ ಧನ್ಯಾ ಪೌಡರ್ ಹಾಕತ್ತೀವಿ ನೋಡ್ರಿ. ಈ ರೀತಿಯಾಗಿ ಧನ್ಯಾ ಪೌಡರ್ ಹಾಕ್ಬೇಕ್ರಿ. ಅದಾದ್ಮೇಲೆ ಸ್ವಲ್ಪ ಏನೈತ್ಲ ಗರಂ ಮಸಾಲ ಹಾಕತ್ತೀವ್ರಿ. ಗರಂ ಮಸಾಲ ಆದ್ಮೇಲೆ ಏನೈತ್ಲ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಹಾಕತ್ತೀವ್ರಿ. ಅರ್ಶಿನ ಪುಡಿ ಆದ್ಮೇಲೆ ಒಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಉಪ್ಪು ಆದ್ಮೇಲೆ ಒಂದ್ ಸ್ವಲ್ಪ ಸಕ್ಕರೆ ಹಾಕಿದ್ರಂದ್ರ ಮುಗೀತ್ರಿ. ಕಂಪ್ಲೀಟ್ ಆಗಿ ಇಷ್ಟು ಮಸಾಲೆ ಹಾಕಿದ್ರಂದ್ರ ಅಂತೂ ಪಲ್ಯ ಭಾರಿ ಟೇಸ್ಟ್ ಹಂಗೆ ರೆಡಿಯಾಗಿ ಬರ್ತೈತ್ರಿ. ನೋಡ್ರಿ, ಈ ಪಲ್ಯ ಮಾಡುವಾಗ ಒಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಇರಬೇಕು, ಅದ್ರ ಜೊತೆ ಖಾರ ಸ್ವಲ್ಪ, ಖಾರ ಮತ್ತು ಉಪ್ಪು ಎರಡು ಸ್ವಲ್ಪ ಜಾಸ್ತಿ ಹಾಕಿದ್ರ ಪಲ್ಯ ಟೇಸ್ಟ್ ಆಕತ್ರಿ ಇದ. ಇಲ್ಲಿ ನೋಡ್ರಿ, ಇವಾಗ ಅದೆಲ್ಲ ಮಸಾಲೆ ಚಂದಂಗೆ ಕುಡ್ಕೊಂಡೈತ್ಲೆ. ಇವಾಗ ಇದಕ್ಕೆ ಏನೈತ್ಲ, ತಂದ ಅವ್ರಿಕಾಯಿ ಸೇರಿಸ್ಬೇಕು ನೋಡ್ರಿ. ಈ ರೀತಿ ಅವ್ರಿಕಾಯಿ ಒಂದ್ ಸ್ವಲ್ಪ ಅವ್ರಿಕಾಯಿ ಏನೈತ್ಲ ಈ ರೀತಿ ಬಿರುಸಿದ್ದು ಅಂದ್ರೆ ನಾವು ಕುದಿಸಿ ಪಲ್ಯ ಮಾಡ್ಬೇಕ್ರಿ. ಎಳಿವಿದ್ದು ಅಂದ್ರೆ ಒಂದ್ ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡಿದಂಗೆ ಮಾಡಿ ಪಲ್ಯ ಮಾಡ್ಕೋಬೇಕ್ರಿ. ನೋಡ್ರಿ, ಈ ರೀತಿಯಾಗಿ ಮಾಡ್ಕೊಂಡ್ರಂತೂ ಭಾರಿ ಟೇಸ್ಟ್ ಅನಿಸ್ತೈತ್ರಿ. ಇಲ್ಲಿ ನೋಡ್ರಿ, ಯಾವ ರೀತಿ ಆಗೈತೆ ಅಂತ ತೋರ್ಸಾತೀವಿ. ಈ ರೀತಿ ಚಂದಂಗೆ ಪ್ರತಿಯೊಂದು ಅವ್ರಿಕಾಯಿಗೂ ಮಸಾಲೆ ಹತ್ತುತನ ಇದನ್ನ ಚಂದಂಗೆ ತಿರ್ವ್ಯಾಡ್ಕೋಬೇಕು ನೋಡ್ರಿ. ಈ ರೀತಿ ನೋಡ್ರಿ, ಪೂರ್ತಿ ಈ ರೀತಿ ಎಲ್ಲ ಚಂದಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದನ್ನ. ನೋಡ್ರಿ, ಇದೇ ರೀತಿ ಅವ್ರಿಕಾಯಿ ನೀವು ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಮತ್ತು ನೀವೇನಾರ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡತ್ತಿದ್ರಂದ್ರೆ, ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ರಂದ್ರೆ ಮರಿಲಾರ್ದ ನಮ್ಮ ಪ್ರಿಯಾಸ್ ಕಿಚನ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಮಾಡುವಂಥ ಎಲ್ಲ ರೆಸಿಪಿಗಳ ನಿಮ್ಗೆ ಬಂದ ಫಸ್ಟ್ ತಲುಪ್ತಾವ್ರು. ನೋಡ್ರಿ, ಈಗ ಒಂದು ಸ್ವಲ್ಪ ಇದಕ್ಕೆ ಏನಂತ ಕೊತ್ತಂಬರಿ ಸೊಪ್ಪು ಹಾಕತ್ತೀವಿ ನೋಡ್ರಿ. ಕೊತ್ತಂಬರಿ ಸೊಪ್ಪು ಹಾಕಿದ್ಮೇಲೆ ಮತ್ತೆ ಇದನ್ನು ಚಂದಂಗೆ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ, ಇದಕ್ಕೆ ಯಾವುದೇ ರೀತಿ ನೀರದು ಸೇರಿಸೋ ಅವಶ್ಯಕತೆನೇ ಇಲ್ರಿ. ಈ ರೀತಿ ಸ್ವಲ್ಪ ಎಣ್ಣೆ ಒಳಗನ ತಾಳಿಸ್ಬಿಟ್ರಿ ಅಂದ್ರೆ ಮಸ್ತ್ ಹಂಗೆ ಪಲ್ಯ ರೆಡಿ ಆಕೈತೆ ನೋಡ್ರಿ, ಅವರಿಕಾಯಿ ಪಲ್ಯ. ಇಲ್ಲಿ ನೋಡ್ರಿ, ಇವಾಗ ರೆಡಿ ಆಗೈತಿ. ಬೇಕಾದ್ರೆ ತೋರ್ಸಾತೀವಿ ನಿಮ್ಗೆ, ಸರ್ವ್ ಮಾಡತ್ತೀವಿ. ಚಪಾತಿ ಆಗಲಿ, ರೊಟ್ಟಿ ಆಗಲಿ, ಅನ್ನದ ಜೊತೆ ಆಗಲಿ ತಿನ್ನಾಕ ಭಾಳ ಟೇಸ್ಟ್ ಅನಿಸ್ತೈತ್ರಿ.
ನಮ್ಮ ಹಳಿ ಕಾಲದಾಗದು ನಮ್ಮ ಅಜ್ಜಿಗಳದು ಇದ್ದಾಗದು ಇದನ್ನ ಜಾಸ್ತಿ ಪಲ್ಯ ಮಾಡ್ಕೊಂಡು ತಿಂತೀರಿ. ಈ ಪಲ್ಯ ಜಾಸ್ತಿ ಎಲ್ಲರೂ ಇಷ್ಟಪಡ್ತಾರೆ, ಅಷ್ಟು ಟೇಸ್ಟ್ ಆಕತ್ರಿ ಇದು. ನೋಡ್ರಿ ಯಾವ ರೀತಿ ಆಗೈತೆ ಅಂತ ಹೇಳಿ ತೋರ್ಸಾತೀವಿ ನೋಡ್ರಿ, ನಿಮ್ಗೆ ಸರ್ವ್ ಮಾಡಿದ್ವು. ನೋಡ್ರಿ, ನಾವು ಮಾಡಿದಂಥ ಇವತ್ತಿನ ರೆಸಿಪಿ ಅವರೆಕಾಯಿ ಪಲ್ಯ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಹಲವಾರು ಉತ್ತರ ಕರ್ನಾಟಕ ರೆಸಿಪಿಗಳನ್ನೆಲ್ಲ ನಿಮ್ಮ ಮುಂದೆ ತರ್ತೀವಿ. ಮರಿಲಾರ್ದ ನಮ್ಮ ಚಾನಲ್ನ ನೋಡ್ಕೊತಾ ಇರಿ. ಎಲ್ಲರಿಗೂ ನಮಸ್ಕಾರ.